ಆದರೂ ಯಾರೂ ಸೊರಗಿಲ್ಲ, ದಪ್ಪ ಆಗಕತ್ತಾರ. ಯಾಕಂದ್ರೆ ಚಿಂತಿ ಒಳಗೆ ಭಾಳಷ್ಟು ಉಣ್ತಾರೆ, ಸುಮ್ಮನೆ ಉಣ್ತಿರ್ತಾರೆ. ಆಕೆ ಒದರ್ಕೊಂತ ನೀಡ್ತಿರ್ತಾಳೆ, ಇವ ಆತ ಆತ ಇನ್ನೇಟ್ ಹಾಕ ಇನ್ನೇಟ್ ಹಾಕ. ಯಾಕಂದ್ರೆ ಉತ್ತರ ಕೊಡೋಕ್ಕಾಗಂಗಿಲ್ಲ ನೋಡ್ರಿ ಅವ್ರು. ಯಾಕೆ ನೀಡಿದಂಗೆಲ್ಲ ಉಂಡ್ಕೊಂತ ಗೊತ್ತಾಯ್ತಾಳಿಂದಲ್ಲ ಇನ್ನೊಂದು ಬನಾನಿಲ್ಲ, ಹಾಂ ಆತಳ ಇನ್ನೊಂದು ರೊಟ್ಟಿ ಕೊಡ ಹಿಂಗ. ಆಕೆ ಬೈಯೋದು ಬಿಡುದಿಲ್ಲ, ಇವ ನುಂಗೋದು ಬಿಡುದಿಲ್ಲ. ದಪ್ಪ ಆಗ್ಯಾರಾಗ್ರಿ, ಮಾನಸಿಕವಾಗಿ ಭಾಳ ಸ್ಟ್ರೆಸ್ ಐತಿ. ಇವತ್ತು ನಾನು ವಿಚಾರ ಮಾಡಿದಂಥ ನರರೋಗ ತಜ್ಞರು ಮತ್ತು ಡಾಕ್ಟರ್ಗಳು ಹೆಚ್ಚು ದುಡಿಯಾಕತ್ತಾರಂತ. ನೆಗಡಿ ಕೆಮ್ಮೆಲ್ಲ ಹೋಗ್ಬಿಟ್ಟು, ಯಾಕಂದ್ರೆ ಡೋಲೋ 650 ತೊಗೊಂಡ್ರೆ ಎಲ್ಲ ಹೋಗವಂತ ನಮ್ಗೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ. ಹೋದ್ವಿ ಅಂದ್ರೆ ಅವ್ರು ಯಾವ್ದಾರು ಒಂದು ಹೆಸರಿಟ್ಟ ಕಳಿಸ್ತಾರೆ. ಇಲ್ಲಿ ಡಾಕ್ಟರ್ಗಳು ಬಂದಿರಿ ಯಾರ ಕಾರ್ಯಕ್ರಮಕ್ಕೆ? ಸ್ವಲ್ಪ ಕೈ ಮ್ಯಾಗೆ ಎತ್ತರಪ್ಪ, ಶಬಾಷ್. ಪ್ರಾಕ್ಟೀಸ್ ಬಿಟ್ಟು ಬಂದಿರಿ ಅಂದ್ರೆ ಇದು ಗ್ರೇಟ್. ಇವತ್ತು ಯಾವ ವಾರ?
ಸೋಮವಾರ.
Working day. ನಿಜವಾದ ಕನ್ನಡ ಅಭಿಮಾನಿಗಳಂದ್ರೆ ಇವತ್ತೇನು ಬಂದಾರ ವೈದ್ಯ. ಒಂದೊಂದು ಸಾರಿ ನಮ್ಮ ಭಾಷೆಗೆ, ನಮ್ಮ ಸಂಸ್ಕೃತಿಗೆ, ನಮ್ಮ ದೇಶಕ್ಕೆ ನಾವು ಸಮಯವನ್ನು ಕೊಡಬೇಕಾಗ್ತದೆ. ಅದು ಉದ್ಯೋಗಕ್ಕಿಂತ ಹೆಚ್ಚು ಸಮಯವನ್ನು ಕೊಡಬೇಕಾಗ್ತದೆ. ಯಾಕಂದ್ರೆ ನಮ್ಮ ಉದ್ಯೋಗ ಉಳಿಬೇಕಾಗಿತ್ತಂದ್ರೆ ನಮ್ಮ ರಾಜ್ಯ ಉಳಿಬೇಕು, ನಮ್ಮ ನಾಡು ಉಳಿಬೇಕು, ನಮ್ಮ ಭಾಷೆ ಉಳಿಬೇಕು. ಡಾಕ್ಟರ್ ಜೋಗ್ ಭಾಳಷ್ಟು ಸಲ ಹೇಳಿರ್ತೀನಿ ನಾನು, ಕೇಳಿರ್ತೀರಿ. ಆದ್ರೆ ಇವತ್ತು ಡಾಕ್ಟರ್ ಪಾಪ ಕೈ ಹಚ್ಚಿನಿ, ಅವ್ರಿಗೊಂದು ಸಮಾಧಾನ ಆಗಲಿ ಅಂತ ಹೇಳ್ತೀನಿ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ, ದೇವರ ಸಮಾನ. ಡಾಕ್ಟರ್ ನೋಡಾಕ ಭಾಳ ಚಂದ ಇರ್ತಾರೆ, ಚೂಟಿದ್ರೆ ರಕ್ತ ಬರ್ತೈತೆ. ಹಂಗೆ ಕಾಂಪ್ಲೆಕ್ಸ್ ತೊಗೊಂತಾರೋ ಏನೋ ಅವ್ರಿಗೆ ಬಿಟ್ಟಿದ್ದ. ಅದ್ರಾಗ ಗಂಡ ಹೆಂಡತಿ ಇಬ್ಬರು ಡಾಕ್ಟರ್ ಇದ್ರು, ಇಬ್ಬರು ಅಗ್ದಿ ತುಂಬಿಕೊಂಡು ನಾವು ಯಾಕಾರ ಇವ್ರ ಬಂದಿದ್ದೇವಪ್ಪ, ನಾವು ಸ್ವಲ್ಪ ಸೊರಗಿದವ್ರು ಕಂಡಂಗೆ ಆಗ್ತೀವಿ, ಅವ್ರ ಮುಂದೆ ಇನ್ನಿಟ್ಟು ಸೊರಗಿ ಬಿಡ್ತೀವಿ ನೋಡಿ. ವೈದ್ಯರ ಒಂದು ವರ್ಚಸ್ ಹಂಗಿರ್ತದೆ. ಮಾಸ್ತರ್ ವರ್ಚಸ್ ಆಗಲೇ ಬೇರೆ. ಕೈಯಾಗ ಚಡಿ, ನನ್ನಂಗೆ ತೆಳ್ಳಗ, ಟೋಪಿಗೆ, ದೋತ್ರ, ಪಗಾರಾಗಿ 4 ತಿಂಗಳಾತ್ರಿ 5 ತಿಂಗಳಾತ್ರಿ ಅಂತ ಹೇಳೋರು ಜಾಸ್ತಿ ಇರ್ತಾರೆ ಪಾಪ. ಯಾಕಂದ್ರೆ ನಮ್ಮ ತಂದೆ ಮಾಸ್ತರ್ ಇದ್ದ, ಎಲ್ಲ ಚಲೋ ಇರ್ತಾರೆ, ಸಾಲಕ ಡಿಗ್ರಿ ಬರ್ದಿರ್ತಾರೆ, MBBS, OPD, PhD ಏನೇನೋ ಇರ್ತಾವ. ನರರೋಗ ತಜ್ಞ, ಮ್ಯಾಗಿನ ನರ, ಕೆಳಗಿನ, ಒಬ್ಬೊಬ್ರು ಒಂದೊಂದಕ್ಕೆ ಇರ್ತಿದ್ದಿಲ್ರಿ. MBBS ಆಯ್ತು ಅಂದ್ರೆ ಅಷ್ಟು ಅವರ ನೋಡ್ತಿದ್ರು, ಮ್ಯಾಗಿಂದ ಕೆಳತನ. ಈಗ ಒಬ್ಬೊಬ್ಬರು ಒಂದೊಂದು ಬೇರೆ ಆಗಿಬಿಟ್ಟಾರೆ. ಕೈ ಹರಿಯಾಕತ್ತೈತ್ರಿ, ಯಾವ ಕೈ? ಬಲಗೈ. ನಂದು ಎಡಗೈ, ಬಲಗೈ ಬಗಲಾಗ ಅದ ನೋಡ, ಎಡಗಲ್ ಬಲಗಲ್ಲ ಅಂದ, ಈ ಎಡಗಲ್ ಹತ್ರ ಐತೆ ನೋಡು. ನಮ್ಮ ಪುಣ್ಯ ಹಲ್ಲಿನ ಡಾಕ್ಟ್ರ್ ಒಬ್ರು ಅದಾರ, 32 ಆತ್ಮ ನೋಡ್ತಾನೆ. ಮುಂದೆ ಹೆಂಗೆ ಬರ್ತೈತೆ ಅಂದ್ರೆ ದವಡಿ ಹಲ್ಲು ಬೇರೆ, ಕೆಳಗಿನ ಹಲ್ಲು ಬೇರೆ, ಮುಂದಿನ ಎರಡು ಬೇರೆ, ಹಿಂದಿನ ಎರಡು ಬೇರೆ ಹಾಕವು. ಡಾಕ್ಟರ್ದು ಭಾಳ ರಿಸ್ಕಿ ಜಾಬ್ ರೀ. ಅವರು ಡಾಕ್ಟ್ರ್ ಒಬ್ಬ ಹೆಣ್ಮಗಳು ಡಾಕ್ಟ್ರ್ ಐತಿ, ಸರಳಾ ದೇಶಪಾಂಡೆ ಅಂತ ಆಕೆ ಹೆಸರು. ಇಲ್ಲಿ ಯಾರ ಇದ್ರೆ ನೀವು ಅಲ್ಲ.
ಆಕಿ ಗಂಡ ಆಕಿ ಬಗಲ ಬಗಲ ಆಸ್ಪತ್ರೆ ಇದ್ದು ಒಬ್ಬ ಬಂದು ಆಕಿ ಮುಂದೆ ಕುಂತ. ಏನಾಗಿದೆ ಅಂದ್ರೆ ಮಾತಾಡಲಿಲ್ಲ. ಹೇಳಿ ಏನಾಗಿದೆ ಹೇಳಿ ನನಗೆ, ಮಾತಾಡಲಿಲ್ಲ. ಸ್ವಲ್ಪ ಪಕ್ಕಕ್ಕೆ ಸರ್ಕೊಳ್ಳಿ, ನೆಕ್ಸ್ಟ್ ಕರಿತೀನಿ ಅಂತ ಬಾ. ನೆಕ್ಸ್ಟ್ ಬಂದು ಯಾರೋ ನೋಡಿಲ್ಲ. ಹಿಂಗೆ 10 ಮಂದಿ ಆದ್ರಿ. 10 ಮಂದಿ ನೋಡಿಲ್ಲಕ್ಕೆ ಅವ ಎದ್ದು ಹೋಗವಲ್ಲ. ಇದು ಹುಚ್ಚ ಐತಿ ಬಿಡು ಅಂತೇಳಿ ಆಕಿನ ಡ್ಯೂಟಿ ಮುಗಿಸಿ ಹೊರಗೆ ಹೋದ್ಲ. ಆಮೇಲೆ ನಾವು ಮತ್ತೆ ಮರುದಿನ ಅದ ಟೈಮಿಗೆ ಬಂದನ್ರಿ, ಮತ್ತೆ ಈಕಿ ಮುಂದೆ ಕುಂತ. ಒಂದಲ್ಲ ಎರಡಲ್ಲ 3 ದಿನ ಹಿಂಗರಿ ಬರೋದು, ಆಕಿ ಮುಂದೆ ಕುಂದ್ರದು, ಏನೂ ತೋರಿಸ್ಕೊಳಕ್ಕಿಲ್ಲ ಪ್ರಶ್ನೆ. ಇದು ಹುಚ್ಚೈತಿ, ಮೆಂಟಲ್ ಐತಿ ಅಂತ ತಿಳ್ಕೊಂಡು 4ನೇ ದಿನ ಗಂಡಿಗೆ ಹೇಳಿಲ್ಲ ಆಕಿ, ಯಾವನೋ ಬಂದು ಕುಂದಿರ್ತಾನ್ರಿ ಮುಂದೆ, ಏನೇನು ಮಾತಾಡವಲ್ಲ, ತೋರ್ಸ್ಕೋವಲ್ಲ, ಇವನೇನು ಕೇಳ್ರಿ ಬಂದ್ರೆ.